ಸುಮಾರು ಜನ ಬರ್ತಾರೆ ಅಲ್ವಾ ಪಾರ್ವತಿ? ಉಂಕಂಡ್ರತೆ, ಬಸ್ ತುಂಬೋಯ್ತು. ಅದಕ್ಕೆ ತಾನೇ ಕಾರ್ ಮಾಡ್ಕೊಯ್ತಾರದ್ ನಾವು. ಎಲ್ರು ಅದ್ರಲ್ಲಿ ಬರ್ಲಿ, ನಮ್ಮ ಮನೆ ಜನ ಹೋಗದ ಅಂತ. ನಿಮ್ಮ ಮಗನೂ ನಾ ಕರ್ಕೊ ಬರ್ತೀನಿ ಇದ್ರಲ್ಲಿ ನಡೀರಿ ನೀವು ಅಂತಂದ್ರು. ಹ್ಞೂ, ಬರ್ಲಿ ಬಿಡಲ್ಲ ಕರ್ಕೊಂಡು. ಪರಿಮಳ ಅವ್ರ ಊರ್ಗೂ ಕರ್ಕೊ ಬಂದ್ಬೇಕಿತ್ತು. ಹ್ಞೂ, ಹೇಳಿನಲ್ಲ, ಅವ್ರಿಗೂ ಹೇಳಿಲ್ವಾ ಬರ್ತೀವಿ ಅಂತ? ಹೋಗಂಗೆ ಕರ್ಕೊ ಬರ್ತೀನಿ ಬಿಡು ಅಂತಂದ್ರು. ಹ್ಞೂ, ಸರಿ ಸರಿ. ಅಲ್ಲಕನ್ ಮಗ ಚೌಟ್ರಿಲ್ ಮಾಡ್ತಿದಾರಾ? ಉಂಕನತೆ, ಗ್ರ್ಯಾಂಡಾಗಿ ಮಾಡ್ತಿದಾರಂತೆ. ಹೆಂಗೋ ಬಿಡು, ನಮ್ಮ ಊರವ್ರು ನೋಡಿ ಹೊಟ್ಟೆ ಉರ್ಕೊಬಿಡ್ಬೇಕು, ಏನ್ ಹಿಂಗೆ ಸೀಮಂತ ಹಿಂಗೆ ಮಾಡ್ತಾರಲ್ಲ ಚೌಟ್ರಿಲಿ ಅಂತ. ಅಯ್ಯೋ ಬನ್ನಿ. ರಾಣಿಯವರು ಹಂಗೆ ಬಂದಾರಾ? ಅವ್ರವ್ರು ದೂರವೇನಲ್ವಾ? ಅಂಗಣ ಬನ್ನಿಕ್ಕಿಲ್ಲ ಬಸ್ಸು. ಬಸ್ ಅಂಗಣ ಬಂದಿದ್ರೆ ಅವ್ರನ್ನ ಕರ್ಕೊ ಹೋಗ್ಬೋದಿತ್ತು. ಅವ್ರ ಗಂಡ ಹೆಂಡತಿ ಬಂದಾರಂತೆ ಕಣ್, ಸುಮ್ಮನಿರಿ ಬಸ್ಸಲ್ಲಿ. ಬರ್ಲಿ ಬಿಡಿ ಹಂಗೋ, ಅವ್ರ ಮನೆಯವರು ಬರೋರು ಅಂದೆ ಹಂಗೆ ಕಣವ. ಅವ್ರು ಬರಕಾಯ್ಕಿಲ್ಲ, ನಾವೇ ಬರ್ತೀವಿ ಅಂತಂದ್ರು. ಯಾರೋ ಬರ್ಲಿ ಬಿಡತೆಗೆ. ಅಯ್ಯೋ, ನನ್ಗೆ ಇವತ್ತು ರಜಾ ಕೊಡಕ್ಕೆ ಅಮ್ಮ ಮೇಡಮ್ ಮುಸಿ ಪರದಾಡ್ಸ್ನಿಲ್ಲ. ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ ಅಂದು. ನೀವು ಕೊಡಕ್ಕಿಲ್ಲ ಅಂದ್ರೆ ನಾನು ಕೆಲಸಕ್ಕೆ ಬರೀಕಿಲ್ಲ ಅಂದೆ. ಆಮೇಲೆ ಹೋಗೋ ಟೈಮಲ್ಲಿ ಆಯ್ತು ಬಿಡು ಅನ್ಕೊಂಡು ಸೈನ್ ಹಾಕ್ಬಿಟ್ಟು ಕೊಟ್ಲು. ಅಯ್ಯ, ರಜಾ ಕೊಡಕ್ಕೆ ಏನಂತೆ ಅವ್ರಿಗೆ? ಅದಕ್ಕೆ ಹೋಗ್ಬೇಡ ಅಂತ ಅಂತೀನಿ, ನೀನು ಕೇಳಕ್ಕೆ ಇಲ್ಲ. ಇರಿ, ಈಗ ಪೂಜೆ ಬಂದ್ಮೇಲೆ ಹ್ಞೂ ನೋಡಕ್ಕಾಯ್ತದ ಬಮ್ಮ. ಏನ್ ಮೇಡಮ್, ನಿಮ್ಮ ಮಗಳನ್ನ ಅಷ್ಟು ಅನುಕೂಲ ಇರೋರು ಕೊಟ್ಟಿದ್ದೀರಾ? ಸೀಮಂತನೇ ಚೌಟ್ರಿಲ್ ಮಾಡ್ತಾರೆ ಅಂತ ಇರಲ್ಲ. ಹ್ಞೂ ಕಣಪ್ಪ. ಅಯ್ಯೋ, ನನ್ನ ಮಗಳು ಮನೇಲಿ ಬೇಕಾದಂಗದೆ, ಒಂದದೇ ಒಂದಿಲ್ಲ ಅನ್ನಂಗಿಲ್ಲ. ಅಷ್ಟೊಂದು ಆಸ್ತಿ ಬದುಕಾಟ ಮಡಿಕೊಂಡವ್ರೆ. ಅವ್ರ ಮನೇಲಿ ಮಗ ಅಂತ ಇದೆ ಫಸ್ಟು, ಯಾವ್ದು ಇಲ್ಲ, ಇದೆ ಮೊದಲನೇ ಮಗ. ಅದಕ್ಕೆ ಎಲ್ಲರೂ ಸೇರ್ಕೊಂಡು ಖುಷಿ ಖುಷಿಯಿಂದ ಹಂಗೆ ಮಾಡ್ತಾವ್ರೆ. ಬನ್ನಿ, ನೀವೇ ನೋಡ್ತೀರಲ್ಲ, ಗೊತ್ತಾಯ್ತದೆ. ಹೆಂಗೋ ಚೆನ್ನಾಗಿರ್ಲಿ ಬಿಡಿ, ಎತ್ತರ್ಗು ಅದೇ ತಾನೇ ಬೇಕು. ಚೆನ್ನಾಗಿದ್ರೆ ಅಷ್ಟೇ ಖುಷಿ. ಇವರು ನಿಮ್ಮ ಮೊದಲನೇ ಮಗಳಾ? ಹ್ಞೂ, ಇವಳು ಮೊದಲನೇ ಮಗಳು, ಈಗ ಹೋಯ್ತಿರೋದು ಎರಡನೇ ಮಗಳಿಗೆ. ಇವ್ರ ಹಸ್ಬೆಂಡು? ಅವರು ಬಂದಿಲ್ಲ. ಯಾಕೆ? ಅಯ್ಯೋ, ಮುಂದೆ ನೋಡ್ಕೊ ಓಡ್ಸಪ್ಪ. ನಡಿ ನಡಿ, ಬೇಗ ಮಾತಾಡಿದ ಮೇಲೆ. ಪೂಜನ್ ಗಂಡ, ಅವ್ರ ಅತ್ತೆ, ಅವ್ರ ಮನೆಯವರೆಲ್ಲ ಒಸಿ ಬೇಜಾರು ಮಾಡ್ಕೊಂಡಿಲ್ವಂತೆ. ಇನ್ನು ಹೊಂಟದೇನು 9 ತಿಂಗಳ ಗಂಟ ಬರೀಕಿಲ್ವಲ್ಲ, ಕಳಿಸ್ತೇವೆಲ್ಲ ಅಂತ. ಅಯ್ಯೋ, ಎಷ್ಟೊಂದು ಒಳ್ಳೆಯವ್ರೆ ಅಲ್ಲವ. ಕಣತೆ, ನಿಜವಾಗ್ಲೂ ನನ್ನ ಮಗಳು ಪುಣ್ಯ ಮಾಡಿದ್ಲ ಅಂತ ಮನೆ ಸೇರಕ್ಕೆ. ಒಳ್ಳೆ ಮನೆಗೆ ಸೇರ್ಕೊಂಡ್ಲು ಮಾತ್ರ. ಏನು ಜನಗಳನ್ನ ಉಣ್ಸಕ್ಕೆ ಭಾರಿ ಕಷ್ಟ. 50 ಸತಿ ನಡೀರಿ ನಡೀರಿ ಅಂತ ಹೇಳ್ಬೇಕು. ಎಲ್ಲ ಬರಗಂಟ ಟೈಮೇ ಆಗೋಯ್ತು. ಎಷ್ಟೊತ್ತದ ಹೋಗಕ್ಕೆ. ಅಪ್ಪ, ಗೊತ್ತಾ ನಿನ್ಗೆ ಎಲ್ಗೆ ಅಂತ? ನಮ್ಮ ಮಳೆ ಅಂದ್ರೆ ಹೇಳಿದ್ರಲ್ಲ, ಅದೇನೋ ಫೋನಲ್ಲಿ ಕಳಿಸ್ತೀನಿ ಲೊಕೇಶನ್ ಗಿಕೇಶನ್ ಏನೋ ಅಂದ್ರಲ್ಲ, ಗೊತ್ತಾ ಕರ್ಕೊಂಡು ಹೋಗಕ್ಕೆ ನಿಂಗೆ? ಹ್ಞೂ ಮೇಡಮ್, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಹ್ಞೂ, ಸರಿ ಸರಿ. ಹ್ಞೂ ಅಮ್ಮ, ನಿನ್ನ ಫೋನ್ ಬತ್ತಾ ನೋಡು, ಪೂಜನ್ ಗಂಡ ಮಾಡ್ತಾ ಇದೆ. ಓ, ಇನ್ನು ಎಲ್ಲಿದ್ದೀರಿ ಅಂತವೇನೋ. ಎತ್ ಮಾತಾಡು. ಹಲೋ. ಹಲೋ, ಅದೇ ನಾನು ಶಿವು. ಹ್ಞೂ, ಹೇಳಿ ಹೇಳಿ ಅಂದ್ರೆ ಬತ್ತಾವಿ ಬತ್ತಾವಿ. ಅದು ಅತ್ತೆ, ನಾವು ಮನೆಯಿಂದ ಹೊಡ್ತಿದ್ವ ಎಲ್ಲರೂ ರೆಡಿಯಾಗಿ. ಹ್ಞೂ. ಹೋಗೋ ಟೈಮಲ್ಲೇ ಪೂಜಂಗೆ ಯಾರಿಗೇನೋ ಕಾಣಿಸ್ಕೊಬಿಟ್ಟದೆ, ಹೊಟ್ಟೆನೋ ಹೊಟ್ಟೆನೋ ಅಂತಿದ್ಲು. ವಾ, ಏನು ಹೇಳ್ತಿದ್ದೀರಿ? ಹ್ಞೂ ಅತ್ತೆ, ಹಾಂ, ಅದಕ್ಕೆ ನಾವು ಆಸ್ಪತ್ರೆ ಕರ್ಕೊ ಬಂದಿದ್ದೀವಿ. ಡಾಕ್ಟ್ರು ಹೆರಿಗೆ ಆಗುತ್ತೆ ಅಂತ ಹೇಳೋರೆ. ಅದಕ್ಕೆ ಸುಮ್ಮನೆ ಯಾಕಲ್ಲಿ ಹೋಗ್ತೀರಾ, ಬರಕ್ಕೆ ಹೋಗ್ಬೇಡಿ ಅಲ್ಲಿಗೆ ಅಂತ ಹೇಳಕ್ ಫೋನ್ ಮಾಡಿದೆ. ಅಯ್ಯೋ ಛೇ, ಏನು ಹಿಂಗಾಗೋಯ್ತು? ಅಯ್ಯೋ, ಇನ್ನು ಒಂದಿನಕ್ಕೆ ಹಿಂಗೆ ಆಗ್ಬಿಡ್ತಲ್ಲ. ಅಯ್ಯೋ ಬುಡಿ ಅತ್ತಾಗೆ. ಇನ್ನೇನು ಮಾಡಿರಿ? ಆಸ್ಪತ್ರೆಯಲ್ಲಿ ಇದ್ದೀರಾ? ಹ್ಞೂ, ಆಸ್ಪತ್ರೆ ಕರ್ಕೊ ಬಂದೀವಿ. ಎಲ್ಲರನ್ನೂ ಕರ್ಕೊ ಬರ್ತಿದ್ದೀರಾ? ಹ್ಞೂ, ಒಂದು ಬಸ್ ಜನ ಬರ್ತಾಯಿದ್ದೋ. ಅಯ್ಯೋ, ಸುಮ್ಮನೆ ಯಾಕೆ, ವಾಪಸ್ ಕಳಿಸ್ಬಿಡಿ, ಹಿಂಗೆ ಆಯ್ತು ಅಂತ ಹೇಳ್ಬಿಟ್ಟು ಏನು ಮಾಡೋಕ್ಕಾಯ್ತದೆ? ನಾವು ಆಸ್ಪತ್ರೆಯಲ್ಲಿ ಬಂದಿವಿಕಂತ ಹೆರಿಗೆ ಆಯ್ತದೆ ಅಂತ ಹೇಳೋರೆ. ಇಷ್ಟು ಜಲ್ದಿ? ಇನ್ನೂ ಒಂದು ತಿಂಗಳು ಟೈಮ್ ಅದೇ ಅಂತಿಲ್ಲಲ್ಲ? ಇನ್ನೂ ಟೈಮ್ ಇತ್ತು, ಹಿಂಗೆ ಆಗೋಯ್ತಪ್ಪ. ಸರಿ ಬಿಡಿ, ನೀವು ಮನೆಗೆ ಹೊರಡಿ, ಸುಮ್ಮನೆ ಯಾಕಲ್ಲಿ ಹೋಗ್ತೀರಾ? ಅಯ್ಯೋ, ಬಂದ್ಬಿಟ್ಟಿವಿ. ಯಾವ ಆಸ್ಪತ್ರೆ ಹೇಳಿ, ಬರ್ತೀವಿ ಅಲ್ಲಿಗೆ. ಪರವಾಗಿಲ್ಲ, ನಾವೆಲ್ಲ ನೋಡ್ಕೋತೀವಿ, ಸುಮ್ಮನೆ ಯಾಕೆ ನಿಮ್ಗೆ ತೊಂದರೆ? ಅಯ್ಯೋ, ಅದ್ರ ತೊಂದರೆ ಏನು ಬಂತು? ನಾವು ಆಸ್ಪತ್ರೆಗೆ ಬರ್ತೀವಿ. ಯಾವ ಆಸ್ಪತ್ರೆ ಹೇಳಿ, ನಮ್ಮ ಡ್ರೈವರ್ ಕೈಲಿ ಕೊಡ್ತೀವಿ. ಹೇಳ್ಬಿಡಿ ಒಂಚೂರ, ಕರ್ಕೊ ಬರ್ತಾರೆ.
ಹ್ಞೂ, ಬರ್ತೀರಾ? ಸರಿ ಆಯಿತು, ಕೊಡಿ ಹೇಳ್ತೀನಿ. ತಕಪ್ಪ ಮಾತಾಡು. ನಮ್ಮ ಅಂದ್ರೆ ಎಲ್ಗೆ ಹೇಳ್ತಾರೆ, ನಾವು ಆಸ್ಪತ್ರೆಗೆ ಕರ್ಕೋಗು. ಸ್ಪೀಕರ್ ಹಾಕೇನು ಮಾತಾಡು. ಹಲೋ, ಹೇಳಿ ಸರ್. ಸರ್, ಅದು ABCD ಆಸ್ಪತ್ರೆಗೆ ಕರ್ಕೊಂಬಂದ್ಬಿಡಿ. ಆ ಆಸ್ಪತ್ರೆಗಾ? ಸರಿ ಸರಿ, ಕರ್ಕೊಬರ್ತೀನಿ ಬಿಡಿ. ಹ್ಞೂ, ಸರಿ ಸರ್, ಆಯಿತು. ಯಾಕ್ಲೆ, ಏನಾಯ್ತು? ಯಾಕೆ ಆಸ್ಪತ್ರೆಗೆ? ಹೆರಿಗೆ ನೋವು ಅಂತ? ಏನಂದ್ರಮ್ಮ? ಅಯ್ಯೋ, ನಾವೊಂದು ಅನ್ಕೊಂಡ್ರೆ ಅದೊಂದು ಆಯ್ತದೆ. ಏನಂತೆ? ಅಯ್ಯೋ, ಎಲ್ಲ ರೆಡಿಯಾಗಿ ಹೊಂಟಿದ್ರಂತೆ, ಅಷ್ಟೊತ್ತಿಗೆ ಹೆರಿಗೆ ನೋವು ಕಾಣಿಸ್ಕೊಬಿಡ್ತಂತೆ. ಅದಕ್ಕೆ ಬರಬೇಡಿ, ಆಸ್ಪತ್ರೆಗೆ ಕರ್ಕೊ ಬಂದೀವಿ ಅಂತ ಹೇಳಿದ್ರು. ನೋಡ್ ಮಂತೆ ಹೆಂಗಾಗೋಯ್ತು. ಥೂ ತರಿಕೆ, ಇನ್ನು ಒಂದು ದಿನಕ್ಕೆಲ್ಲವ ಹಂಗಾಗ್ಬಿಡ್ತಲ್ಲ. ಅಲ್ಲ, ಇನ್ನೂ ಟೈಮ್ ಅದೇ ಟೈಮ್ ಅದೇ ಅಂತಿರು. ಇವಳು ಸರಿಯಾಗಿ ಲೆಕ್ಕ ಕಂಡಿಲ್ಲ ಡೇಟಾ. ಛೇ, ಅಷ್ಟೊಂದು ತಾರಿ ಖರ್ಚು ಮಾಡಿ ಹಿಂಗಾಗೋಯ್ತಲ್ಲ. ಆಸ್ಪತ್ರೆಗೆ ಹೋಗೋದ ನಡಿ. ಹ್ಞೂ, ಹಂಗಂದೆ ಬತ್ತಾವಿ ಅಂತ. ಹಾಂ, ಹೋಗತ್ತಾಗೆ. ಪಾಪ ಒಸಿ ಖರ್ಚು ಮಾಡಿತಿಲ್ಲ, ಅದೆಲ್ಲ ವೇಸ್ಟ್ ಆಗೋಯ್ತಲ್ಲ. ಇನ್ನೊಂದು ದಿನ, ಇನ್ನೊಂದು ಅರ್ಧ ದಿನ ಇದ್ದಿದ್ರು ಆಯ್ತಿತ್ತು, ಒಂದು ಗಂಟೆ ಇದ್ದಿದ್ರು ಆಯ್ತಿತ್ತು. ಪಾಪ ಒಂದು ತಿಂಗಳಿಂದ ಎಲ್ಲ ರೆಡಿ ಮಾಡ್ಕೊಬಿಟ್ಟು ಹಿಂಗೆ ಆಗೋಯ್ತಲ್ಲ. ಬಿಡು, ಏನು ಮಾಡೋಕ್ಕಾಗದು, ಎಲ್ಲ ನಮ್ಮ ಕೈಲಿದ್ದದ. ಹೆಂಗೋ ಇಬ್ರು ಆರೋಗ್ಯವಾಗಿ ಬಂದ್ರೆ ಸಾಕು. ಬಸ್ರಿ ಕರ್ಕೊಬರಕ್ ಹೋಗಿ ಬಾಂಟಿ ಕರ್ಕೊಬರಂಗಾಯ್ತು. ಇನ್ನೂ ಏನು ಮಾಡೋಕ್ಕಾಗದು ಬಿಡಿ. ಫೋನ್ ಮಾಡು ಮೊದಲು, ನಿನ್ ಗಂಡಂಗೆ ಫೋನ್ ಮಾಡ್ಬಿಟ್ಟು ಹಿಂಗಾಯ್ತು, ವಾಪಸ್ ಕರ್ಕೊಂಡೋಗ್ಬಿಡಪ್ಪ ಊರಿಗೇನು ಹೇಳ್ಬಿಡು ಪರಿಮಳಂಗೆ ಮತ್ತೆ ರಾಣಿಯವರೆಲ್ಲರಿಗೂ. ಫೋನ್ ಮಾಡ್ತೀನಿ ತಡೀರಿ. ಹಲೋ ರೀ.
ಹೇಳು ಹೇಳು, ಕೇಳಿಸ್ತದೆ.
ಎಲ್ಲಿದ್ದೀರಿ?
ಹೋಯ್ತಾವಿ, ನೀವೆಲ್ಲಿದ್ದೀರಿ?
ಅಯ್ಯೋ, ನಿಲ್ಸಿ, ಹೋಗ್ಬೇಡಿ.
ಹೋಗ್ಬೇಡಿ ಯಾಕೆ?
ಅಯ್ಯೋ, ಅದು ಪೂಜಂಗೆ ಹೊಟ್ಟೆ ನೋವು ಬಂದು ಆಸ್ಪತ್ರೆ ಕರ್ಕೋಗಿದಾರಂತೆ. ಹೆರಿಗೆ ಆಯ್ತದೆ ಇವತ್ತೇ ಅಂದಿದಾರಂತೆ.
ವಾ, ಇದೇನು ಹಿಂಗೆ ಹೇಳ್ತದಿ?
ಹ್ಞೂ, ಗಂಡನೇ ಫೋನ್ ಮಾಡಿತ್ತು, ಆಸ್ಪತ್ರೆ ಕರ್ಕೊಯ್ತಾವಿ, ಬರಕ್ ಹೋಗ್ಬೇಡಿ ಅಂತ. ಅದಕ್ಕೆ ನಾವು ಹಿಂಗೆ ಆಸ್ಪತ್ರೆಗೆ ಹೋಯ್ತಾವಿ, ನೀವೆಲ್ಲರನ್ನೂ ಕರ್ಕೊ ಊರಿಗೆ ಬಿಡಿ.
ಓ, ಇದೇನು ಹಿಂಗಾಯ್ತು?
ಅಯ್ಯೋ, ಇನ್ನೇನು ಮಾಡಕ್ಕದದು? ವಾಪಸ್ ಹೋಗಿ. ನಾವ್ ಹಿಂಗೆ ಮೂರು ಜನನೂ ಹಂಗೆ ಡ್ರೈವರ್ ಕರ್ಕೊಯ್ತಾರೆ, ಆಸ್ಪತ್ರೆಗೆ ಹೋಯ್ತೀವಿ. ನೀವು ವಾಪಸ್ ಹೋಗಿ ಊರಿಗೆ ಕರ್ಕೊಂಡು ಹೋಗ್ಬಿಟ್ಬಿಡಿ ಎಲ್ಲರನ್ನೂ.
ಹ್ಞೂ, ಸರಿ ಬಿಡು, ಆಯ್ತು, ಇನ್ನೇನು ಮಾಡಿ.
ಹ್ಞೂ, ಸರಿ ಸರಿ, ಅದಕ್ಕೆ ಹಂಗೆ ಮಾಡಿದೆ. ಪರಿಮಳಂಗು ಹೇಳೋ ಫೋನ್ ಮಾಡಿ. ಹ್ಞೂ, ಮಾಡ್ತಾನೆ. ಹಲೋ, ಹೇಳಿ ಅದಕ್ಕೆ. ಅವ್ವ, ಏನು ಮಾಡ್ತಾಯಿದಿ? ಏನೂ ಇಲ್ಲ. ರೆಡಿಯಾಗಿ ಕೂತಿದ್ದೀರಾ? ಅಯ್ಯೋ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಯಾಕೋ ನನಗೂ ಹುಷಾರಿಲ್ಲ, ಬರೋಕ್ಕಾಯ್ಕಿಲ್ಲ ಕಣ. ಅದಕ್ಕೆ ಈಗ ನಾನೇ ಫೋನ್ ಮಾಡಿ ಹೇಳೋದ ಅನ್ಕಂಡೆ, ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬರಬೇಡಿ, ಹಂಗೆ ಹೋಗಿ ಅಂತ. ಬೇಜಾರು ಮಾಡ್ಕೋಬೇಡಿ ಕಣ ಅದಕ್ಕೆ, ಏನೂ ಅನ್ಕೊಳಕ್ ಹೋಗ್ಬೇಡಿ. ನೀವೇ ಹೋಯ್ತಿದ್ದೀರಲ್ಲ, ಹೋಗಿ ಕರ್ಕೊ ಬನ್ನಿ. ಕರ್ಕೊ ಬಂದ್ಮೇಲೆ ಬೇಕಾದ್ರೆ ಊರಿಗೆ ಬರ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಕಣದಕ್ಕೆ. ಎಷ್ಟು ಹೇಳಿದ್ರು ಬತ್ತಲ್ವಲ್ಲ ಅಂತ. ಮಕ್ಳು ಸ್ಕೂಲ್ಗೆ ಹೋಗಿ ಅಂದರೆ ಅವು ಬತ್ತೀನಿ ಬತ್ತೀನಿ ಅಂತವೆ. ನಮ್ಮ ಮನೆಯನ್ಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ. ತಪ್ಪು ತಿಳ್ಕೊಬೇಡಿ. ಹೋಯ್ತಿದ್ದೀರಲ್ಲ, ಹೋಗಿ ಕರ್ಕೊ ಬನ್ನಿ. ಅದಕ್ಕೆ ಬರೋಕ್ಕಾಯ್ಕಿಲ್ಲ. ಬುಡವ ಆಯಿತು, ಸೀಮಂತ ಕ್ಯಾನ್ಸಲ್ ಆಯ್ತು ಕಂತೆ, ಸಿಕ್ಕಿಲ್ಲ ಹಾಕು. ವಾ, ಯಾಕೆ? ಅಯ್ಯೋ, ಆ ಥರನೇ ಪೂಜಂಗೆ ಹೆರಿಗೆ ನೋವು ಕಾಣಿಸ್ಕೊಬಿಟ್ಟಿದಂತೆ. ಅದಕ್ಕೆ ಆಸ್ಪತ್ರೆ ಕರ್ಕೊ ಹೋಗವ್ರೆ. ಡಾಕ್ಟ್ರು ಹೆರಿಗೆ ಆಯ್ತದೆ ಅಂತ ಹೇಳಿದಾರಂತೆ. ಇನ್ಯಾವ ಸೀಮಂತ? ಅದಕ್ಕೆ ಎಲ್ಲರನ್ನೂ ವಾಪಸ್ ಕಳಿಸಿ ಅಂತ ಹೇಳಿನಿ. ನಾವು ಬಸ್ಸಲ್ಲಿ ಜಾಗ ಸಾಲಿಲ್ಲ ಅಂತ ಕಾರಲ್ಲಿ ಹೋಯ್ತದ ಹೆಂಗೋ, ಹಿಂಗೆ ಆಸ್ಪತ್ರೆಗೆ ಹೋಯ್ತಾವಿ. ಹಂಗ್ರೆ ಸೀಮಂತ ಮಾಡ್ತಲ್ವಾ? ಅಯ್ಯೋ, ಹೊಟ್ಟೆ ನೋವು ಅಂತ ಆಸ್ಪತ್ರೆಗೆ ಸೇರ್ಸಾರಲ್ಲ, ಹೆಂಗ್ ಸೀಮಂತ ಮಾಡೋರು? ಹ್ಞೂ, ಸಿಕ್ಕಿಲ್ಲ ಬುಡಿ, ಆಯ್ತು. ಈಗ ಆಸ್ಪತ್ರೆಗೆ ಹೋಯ್ತಿದ್ದೀರಾ? ಹ್ಞೂ, ಹಿಂಗೆ ಹೋಯ್ತಾವಿ. ಯಾವ ಆಸ್ಪತ್ರೆ? ಬರ್ತೀನಿ ಹೇಳಿ. ಅಯ್ಯೋ ಬಿಡು, ಇಷ್ಟು ದೂರ ಯಾಕೆ ಬಂದು? ಊರಿಗೆ ಕರ್ಕೊ ಬರ್ತೀವಲ್ಲ, ಬರುವಂತೆ. ಹ್ಞೂ ಸರಿ, ಅದಕ್ಕೆ ಆಯಿತು. ಸರಿ ಕಣವ, ಮಾಡ್ತೀನಿ ಬಿಡು. ಹ್ಞೂ ಆಯಿತು. ಎಲ್ಲ ಆಸೆ ಆಗಿದ್ರು ಸೀಮಂತ ಅಂತ. ಪೂಜಾ ಸೀಮಂತ ಮಾಡಿಸ್ಕೊಳ್ದಾನೆ ಮಗ ಇರ್ತಾಳೆ. ಹಂಗಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಒಸ್ಸಿ ದುಡ್ಡು ಖರ್ಚ, ಒಸ್ಸಿ ದುಡ್ಡು ಖರ್ಚ, ಪ್ರತಿಯೊಬ್ಬರಿಗೂ ಹೊಟ್ಟೆ ಉರಿತದೆ. ಅಯ್ಯೋ ಬಿಡು, ಏನು ಮಾಡೋಕ್ಕದು? ಏನು ಕನ್ಸ್ಕೊಂಡಿದ್ರ ಹಿಂಗಾಯ್ತದೆ ಅಂತ? ಏನು ಮಾಡೋಕ್ಕಾಗಿಲ್ಲ, ಟೈಮ್ ಹಂಗೆ. ಸೀಮಂತ ಮಾಡಿದ್ರೆ ಮಕ್ಳು ಚೆನ್ನಾಗಿ ಹುಟ್ಟೋದು, ಇಲ್ಲ ಹುಟ್ಟಕ್ಕಿಲ್ವಾ? ಹಂಗಲ್ಲ, ಪಾರ್ಟಿ ಖರ್ಚು ಮಾಡಿದ್ರಲ್ಲ ಅಂತ. ನಿಜ ಮಾತ್ರ ಆದ್ರೂ ಏನು ಮಾಡೋಕ್ಕಾಗಿಲ್ಲ ಬಿಡು.
ಅಪ್ಪ, ಗೊತ್ತಾ ಯಾವ ಆಸ್ಪತ್ರೆ ಅಂತ? ಹ್ಞೂ ಮೇಡಮ್, ನಾನು ಕರ್ಕೊಯ್ತೀನಿ ಬನ್ನಿ. ನಮ್ಮೂರಲ್ಲಿ ಒಬ್ರಿಗೆ ಹಿಂಗೆ ಆಗಿತ್ತು. ಸೀಮಂತ ದಿನನೇ ಹೊಟ್ಟೆ ನೋವು ಬಂದದೆ. ನಾವು ಹೊಟ್ಟೆ ನೋವು ಅಂದ್ರೆ ಸೀಮಂತ ಮಾಡಿಸ್ಕೊಳಕ್ ಐಕ್ಲ ಅಂದ್ಬಿಟ್ಟು ಹೇಳೇ ಇಲ್ಲ. ಆಮೇಲೆ ಹಂಗ ಸೀಮಂತ ಮಾಡಿದ್ರು. ಆಮೇಲೆ ಒತ್ತರೊತ್ತಿಗೆ ಆಯ್ತು. ಏನೂ ಆಗ್ಲಿಲ್ಲ. ಇಲ್ಲ, ಏನೂ ಆಗಿಲ್ಲ. ಒಂದೇ ಹಾಕ್ಬೇಕಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.